Hi, welcome back to my YouTube channel ಅಲೆದಾಡುವ ಪುಟಗಳು. ತುಂಬ ಜನ ಗರ್ಭಿಣಿ ಸ್ತ್ರೀಯರಿಗೆ ಅವರ ಥ್ರೂಔಟ್ the journey ಏನಿದೆ, ಪ್ರೆಗ್ನೆನ್ಸಿ ಜರ್ನಿಯಲ್ಲಿ ಯಾವ್ಯಾವ ಪುಸ್ತಕಗಳನ್ನ ಓದಬೇಕು, ಯಾವ್ಯಾವ ಪುಸ್ತಕಗಳನ್ನ ಓದಬಾರ್ದು ಅನ್ನೋ ಗೊಂದಲ ತುಂಬ ಇರುತ್ತೆ. ನಂಗೆ ತುಂಬ ಜನ DM ಮಾಡಿ ಕೂಡ ಕೇಳಿದರು. ಯಾಕಂದರೆ ಎಲ್ಲರೂ ಹೇಳೋ ಪ್ರಕಾರ ಕೆಲವೊಂದು ಪುಸ್ತಕಗಳನ್ನ ಓದಬಾರ್ದು, ಓದಿದ್ರೆ ಮಗು ಮೇಲೆ ತುಂಬ ಪರಿಣಾಮ ಬೀಳತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಯಾವ್ಯಾವ ಪುಸ್ತಕಗಳನ್ನ ಓದಿದ್ರೆ ಒಳ್ಳೆಯದು, ಯಾವ್ಯಾವುದನ್ನು ಓದಬಾರ್ದು ಅಂತ ನಾನಿವತ್ತು ಹೇಳ್ತಾ ಇದ್ದೀನಿ. ಭಗವದ್ಗೀತೆ. ಭಗವದ್ಗೀತೆ ಬಂದು ಬರೀ ಗರ್ಭಿಣಿ ಸ್ತ್ರೀಯರಂತ ಅಲ್ಲ, ಪ್ರತಿಯೊಬ್ಬರು ಓದಲೇಬೇಕಾದಂಥ ಪುಸ್ತಕ. ಅದರಲ್ಲೂ ಯಾಕೆ ಗರ್ಭಿಣಿ ಸ್ತ್ರೀಯರಿಗೆ ಇದನ್ನು ರೆಫರ್ ಮಾಡ್ತಾರೆ, ಓದ್ಲಿಕ್ಕೆ ಹೇಳ್ತಾರೆ ಅಂತ ಹೇಳಿದ್ರೆ, ಇದರಲ್ಲಿ ಒಂದು ಮಾತಿದೆ, ನಮಗೆ ಯಾವುದೇ ಕಷ್ಟ ಇರಲಿ, ಎಂಥದ್ದೇ ಪರಿಸ್ಥಿತಿ ಇರಲಿ, ಎಂಥದ್ದೇ ಗೊಂದಲ ಇರಲಿ, ಭಗವದ್ಗೀತೆಯ ಯಾವುದೇ ಪುಟ ಅಥವಾ ಯಾವುದೇ ಒಂದು ಶ್ಲೋಕ ಓದಿದ್ರೆ ನಮ್ಗೆ ಅದ್ರಲ್ಲಿ ಪರಿಹಾರ ಸಿಗುತ್ತೆ ಅಥವಾ ಮನಸ್ಸಿಗೆ ನೆಮ್ಮದಿ ಸಿಗತ್ತೆ ಅಂತಾರೆ. ಅಂಥದ್ರಲ್ಲಿ ನಾವು ಪ್ರೆಗ್ನೆನ್ಸಿ ಟೈಮಲ್ಲಿ ದಿನ ಇದನ್ನು ಓದೋದ್ರಿಂದ ಅದು ಮಗುಗೂ ಕೂಡ ಒಳ್ಳೆಯದು, ನಮಗೂ ಕೂಡ ಕೆಲವೊಂದು ಗೊಂದಲಗಳನ್ನ ಪರಿಹಾರ ಮಾಡುತ್ತೆ. ಎಷ್ಟೋ ಜನಕ್ಕೆ ಪ್ರೆಗ್ನೆಂಟ್ ಆದಾಗ ಒಂದಿರುತ್ತೆ, ನಾವು ಕೆರಿಯರ್ನಲ್ಲೇ ಡ್ರಾಪ್ ಮಾಡ್ತಿದ್ದೀವೇನೋ ಅನ್ನೋ ಭಯ ಇರುತ್ತೆ, ನಾವು ಕೂಡ ಅನುಭವಿಸಿರ್ತೀವಿ, ಅಂತ ಎಲ್ಲ ಭಯನ ದೂರ ಮಾಡುತ್ತೆ. ಹಾಗಾಗಿ ನಾನು ಮೊದಲನೇದು ಭಗವದ್ಗೀತೆನ ರೆಫರ್ ಮಾಡ್ತೀನಿ. ನೆಕ್ಸ್ಟ್ ರಾಮಾಯಣ. ನನ್ನ ಹತ್ರ ಶ್ರೀಮದ್ ವಾಲ್ಮೀಕಿ ರಾಮಾಯಣ 3 ಭಾಗಗಳಿದೆ. ಕಿಷ್ಕಿಂಧ ಕಾಂಡ, ಅಯೋಧ್ಯ ಕಾಂಡ ಮತ್ತು ಉತ್ತರಾಖಂಡ. ರಾಮಾಯಣದಲ್ಲಿ ತುಂಬ ಆಥರ್ಸ್ ಅಥವಾ ತುಂಬ ಪಬ್ಲಿಕೇಶನ್ಸಲ್ಲಿ ಬುಕ್ಸ್ ಬಂದಿದೆ. ಯಾವುದೇ ರಾಮಾಯಣ ಓದಿದ್ರೂ ಕೂಡ ಈ ಟೈಮಲ್ಲಿ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಇನ್ನು ಇವೆರಡು ಪುಸ್ತಕಗಳು ಬಿಟ್ಟು ಇನ್ನೂ ಒಂದು ಪುಸ್ತಕ ಇದೆ, ಸು ರುದ್ರಮೂರ್ತಿ ಶಾಸ್ತ್ರಿ ಅವ್ರದ್ದು ಗೌತಮ ಬುದ್ಧ, ಸಿದ್ಧಾರ್ಥ ಗೌತಮ ಬುದ್ಧನಾದ ಕತೆ. ಅದು ತುಂಬ ಚೆನ್ನಾಗಿದೆ. ನಮಗೇನು ನಾರ್ಮಲಾಗಿ ಗೊತ್ತಿರುತ್ತೆ ಅಂತ ಹೇಳಿದ್ರೆ, ಸಿದ್ಧಾರ್ಥ ಸ್ಟಾರ್ಟಿಂಗಿಂದನೂ ಯಾರೋ ಭವಿಷ್ಯ ನೋಡ್ತಿರ್ತಾರೆ, ಅವ್ನು ಸನ್ಯಾಸಿ ಆಗೇ ಆಗ್ತಾನೆ ಅಂತ, ಹಾಗಾಗಿ ಅರಮನೆ ಒಳಗಡೆನೇ ಇದು ಮಾಡಿರ್ತಾರೆ. ಆದರೂ ಒಂದು ದಿನ ಮಧ್ಯರಾತ್ರಿ ಎಲ್ಲ ತ್ಯಜಿಸಿ ಸಿದ್ಧಾರ್ಥ ಅರಮನೆ ಬಿಟ್ಟು ಬಂದು ಗೌತಮ ಬುದ್ಧನಾಗ್ತಾನೆ ಅಂತ ಇದೆ. ಆದರೆ ಅವ್ರಿಗೂ ಕೂಡ ಬೋಧಿವೃಕ್ಷದ ಕೆಳಗಡೆ ಜ್ಞಾನೋದಯ ಆಗೋಕ್ಕಿಂತ ಮುಂಚೆ ಎಷ್ಟೋ ಮಜಲುಗಳಿದೆ. ಅದನ್ನು ಹಿಡಿದು ಅವ್ರು ಹುಟ್ಟಿದಾಗಿಂದ ಅವ್ರ ತಾಯಿಲಾದ ಬದಲಾವಣೆ, ಅಂದರೆ ಸಿದ್ಧಾರ್ಥ ಮಗು ಬರ್ತಾ ಇದೆ ಅಂತ ಹೇಳಿದಾಗ ಅವ್ರ ತಾಯಿಗೆ ಅವ್ರ ಲೈಫಲ್ಲೇ ತುಂಬ ಬದಲಾವಣೆ ಆಗ್ತಾ ಹೋಗುತ್ತೆ. ಆ ಎಲ್ಲ ಚೇಂಜಸ್ಸಿಂದ ಹಿಡಿದು ಕೊನೆಗೆ ಅವ್ರಿಗೆ ಜ್ಞಾನೋದಯ ಆಗಿ ಆಮೇಲೆ ಅವರು ಒಂದು ಬೌದ್ಧ ಧರ್ಮ ಸ್ಥಾಪನೆ ಮಾಡೋದ್ರಿಂದ ಎಲ್ಲದೂ ಕೂಡ ಆ ಬುಕ್ಕಲ್ಲಿ ತುಂಬ ಚೆನ್ನಾಗಿದೆ. ಅದನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ಹಾಕಿರ್ತೀನಿ, ಅದನ್ನು ಕೂಡ ನಾವು ಓದ್ಬೋದು. ಅದು ಬಿಟ್ಟರೆ ಯಾವ ಪುಸ್ತಕ ಓದಬಾರ್ದು ಅಂದರೆ ಮಹಾಭಾರತ. ಎಲ್ಲರೂ ಏನು ಹೇಳ್ತಾರೆ ಅಂದರೆ ಮಹಾಭಾರತದಲ್ಲಿ ತುಂಬ ಕುಟಿಲ ಬುದ್ಧಿ, ಕುತಂತ್ರದ ಬುದ್ಧಿಗಳೆಲ್ಲ ಕೆಲವೊಂದು ಇರುತ್ತೆ, ಅದನ್ನು ಓದೋದ್ರಿಂದ ಹುಟ್ಟೋ ಮಗುಗೆ ಪರಿಣಾಮ ಬೀರುತ್ತೆ ಅಂತ ಹೇಳ್ತಾರೆ. ಹಾಗೆ ಏನು ಹೇಳ್ತಾರೆ, ಶ್ರೀಕೃಷ್ಣ ಚಕ್ರವ್ಯೂಹನ ಹೇಗೆ ಭೇದ ಮಾಡೋದು ಅಂತ ಹೇಳ್ಕೊಡ್ತಾರೆ, ಗರ್ಭದಲ್ಲಿ ಇರಬೇಕಾದ್ರೆ ಹೇಳ್ಕೊಟ್ಟಿರ್ತಾರಲ್ವ, ಸೊ ಅದು ಕೂಡ ಒಳ್ಳೇದಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಮಹಾಭಾರತನ ಓದಬಾರ್ದು. ನಿಮಗೂ ಯಾವ್ದಾದ್ರು ಪುಸ್ತಕಗಳು ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ತುಂಬ ಹೆಲ್ಪ್ ಆಗುತ್ತೆ. Thank you.